ದರ್ಶನ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮೋಹನ್ ರಾಜ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ದರ್ಶನ್ಗೆ ಹಣ ನೀಡಿದ್ದ ಕೇಸ್ನಲ್ಲಿ 2ನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬಿಬಿಎಂಪಿ ಮಾಜಿ ಉಪಮೇಯರ್ಗೆ ವಿಚಾರಣೆಗೆ ಸಂಕಷ್ಟ ಈಗ ಎದುರಾಗ್ತಾ ಇದೆ. ರೇಣುಕಾಸ್ವಾಮಿ ಅವರ ಕೊಲೆ ಆರೋಪಿ ಏನು ದರ್ಶನ್ಗೆ ಹಣ ನೀಡಿದ್ದ ಆರೋಪದಡಿ ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂವರಿಗೆ ನೋಟಿಸ್ ಅನ್ನ ಈಗಾಗಲೇ ಪೊಲೀಸರು ನೀಡಿದ್ದಾರೆ. ಮಾಜಿ ಉಪಮೇಯರ್ ಮೋಹನ್ ರಾಜ್ಗೆ 2ನೇ ಬಾರಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಖುದ್ದು ಹಾಜರಾಗಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ದರ್ಶನ್ಗೆ 40 ಲಕ್ಷ ರೂಪಾಯಿ ಹಣವನ್ನ ನೀಡಿರ್ತಾರೆ ಮೋಹನ್ ರಾಜ್. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ 40 ಲಕ್ಷ ಹಣದ ಏನು ದರ್ಶನ್ ಅವರು ಬಾಯ್ ಬಿಟ್ಟಿರ್ತಾರೆ ರಹಸ್ಯ. ಮೋಹನ್ ರಾಜ್ ಬಳಿ ಹಣ ಪಡೆದಿದ್ದೆ ಅಂತ ದರ್ಶನ್ ಅವರು ಖುದ್ದಾಗಿ ಹೇಳ್ಕೊಂಡಿರ್ತಾರೆ. ಯಾವ ಉದ್ದೇಶಕ್ಕಾಗಿ ನಟ ದರ್ಶನ್ಗೆ ಹಣ ನೀಡಿದ್ರು ಹಾಗಾದ್ರೆ? ಈ ಕಾರಣವನ್ನ ತಿಳಿಯಲು ಮೋಹನ್ ರಾಜ್ಗೆ ಪೊಲೀಸರು ನೋಟಿಸ್ ಅನ್ನ ಈಗ ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧ ಪವಿತ್ರ ಗೌಡ ಸ್ನೇಹಿತೆ ಏನು ಸಮತಾಗೂ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಆರೋಪಿಯೊಬ್ಬನಿಗೆ ಹಣಕಾಸಿನ ಸಹಾಯ ಮಾಡಿರೋ ಆರೋಪದಡಿ ಈಗ ಬೆಂಗಳೂರಿನ ಪ್ರಭಾವಿ ಶಾಸಕರು ಕಾರು ಚಾಲಕನಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕಾರ್ತಿಕ್ ಪುರೋಹಿತ್ ಎಂಬ ಕಾರು ಚಾಲಕನಿಗೂ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ನೋಟಿಸ್ ತಲುಪಿದ ಕೂಡಲೇ ಕಾರ್ತಿಕ್ ಪುರೋಹಿತ್ ಈಗಾಗಲೇ ಎಸ್ಕೇಪ್ ಆಗಿದ್ದಾನೆ. ಹತ್ಯೆ ಕೇಸ್ ಆರೋಪಿ ಪ್ರದೋಷ್ಗೆ ಆಪ್ತನಾಗಿರುವಂತಹ ಕಾರ್ತಿಕ್ ಪುರೋಹಿತ್ ಅವನಿಗೂ ಕೂಡ ಈಗ ನೋಟಿಸ್ ಕೊಟ್ಟಿದ್ದಾರೆ. ಈಗ ಕಾರ್ತಿಕ್ ಪುರೋಹಿತ್ ಕೂಡ ಏನು ಎಸ್ಕೇಪ್ ಆಗಿದ್ದಾನೆ. ಎಸ್, ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಅವರು. ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಬಸವರಾಜ್, ಈಗಾಗಲೇ ಒಂದು ಕಡೆ ಬಿಬಿಎಂಪಿ ಮಾಜಿ ಉಪಮೇಯರ್ಗೆ ವಿಚಾರಣೆ ಸಂಕಷ್ಟ ಎದುರಾಗಿದೆ. 2 ಬಾರಿ ನೋಟಿಸ್ ಕೊಟ್ಟರು ಇನ್ನೂ ಹಾಜರಾಗಿಲ್ಲ. ಸೊ ಈ ಬಾರಿ ಆದ್ರೂ ಹಾಜರಾಗ್ತಾರಾ ಬಸವರಾಜ್?
ದೀಪಾ, ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 40 ಲಕ್ಷ ದರ್ಶನ್ಗೆ ಕೊಟ್ಟಿರುವಂತಹ ಮೋಹನ್ ರಾಜ್ ಏನಿದ್ರೆ, ಉಪಮೇಯರ್ ಆಗಿರುವಂತಹ ಮೋಹನ್ ರಾಜ್ ಏನಿದ್ರೆ ಅವರಿಗೆ ಈಗ ಎರಡನೇ ಬಾರಿ ಪೊಲೀಸರು, ಕಾಮಾಕ್ಷಿಪಾಳ್ಯ ಪೊಲೀಸರು ನೋಟಿಸ್ ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ವಿಚಾರಣೆಗೆ ಹಾಜರಾಗ ಅಂತೇಳಿ ಕೂಡ, ಅಂದ್ರೆ ಎರಡನೇ ಬಾರಿ ನೋಟಿಸ್ಗೆ ಸಡನ್ ಆಗಿ ವಿಚಾರಣೆಗಾಗಿ, ಪ್ರಸ್ತುತವಾಗಿ ವಿಚಾರಣೆಗಾಗಿ ಅಂತೇಳಿ ಇವತ್ತು ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಮೇಲೆ ಇರುವಂತಹ ACP ಕಚೇರಿಗೆ ಬಂದು ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೂಡ ನೋಟಿಸ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಮೋಹನ್ ರಾಜ್ ಅವರು 40 ಲಕ್ಷವನ್ನ ಅವರಿಗೆ ಸಹಾಯವನ್ನ ಮಾಡಿದ್ರು, 40 ಲಕ್ಷವನ್ನ ಅವರಿಗೆ ಕೊಟ್ಟಿದ್ರು ಅನ್ನುವಂತ ನಿಟ್ಟಿನಲ್ಲಿ ಕೂಡ ದರ್ಶನ್ ಅವರು ಪೊಲೀಸರ ಮುಂದೆ ಬಾಯ್ಬಿಟ್ಟಿರುವಂತದ್ದು. ಬಾಯ್ಬಿಟ್ಟ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಮೋಹನ್ ರಾಜ್ ಅವರಿಗೆ ಹುಡುಕಾಟವನ್ನು ಕೂಡ ನಡೆಸಿದ್ರು. ಪ್ರಥಮವಾಗಿ ಒಂದು ನೋಟಿಸ್ ಅನ್ನ ಕೂಡ ಕೊಟ್ಟಿದ್ರು. ನೋಟಿಸ್ಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಅನ್ನು ಕೂಡ ಮೋಹನ್ ರಾಜ್ ಅವರು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಎರಡನೇ ಬಾರಿ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಹಿಂದೆ ವಿಚಾರಣೆಗೆ ಹಾಜರಾಗಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಏನು ಕಾಮಾಕ್ಷಿಪಾಳ್ಯ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಜೊತೆಗೆ ಏನು ಪವಿತ್ರ ಗೌಡ ಅವರ ಸ್ನೇಹಿತೆ ಆಗಿರುವಂತಹ ಸಮ್ಮತ್ ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಓರ್ವ ಆರೋಪಿಯ ಜೊತೆ ಹಣಕಾಸಿನ ವ್ಯವಹಾರಗಳನ್ನ ಮಾಡಿದ್ದಾರೆ, ಕೊಲೆ ಆದ ನಂತರವಾಗಿ ಆರೋಪಿಗಳ ಜೊತೆ ಹಣಕಾಸಿನ ವ್ಯವಹಾರಗಳನ್ನ ನಡೆಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಇನ್ನೋರ್ವ ಪ್ರಭಾವಿ ಶಾಸಕರ ಕಾರ್ಡ್ರವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರದೇಶವಾಗಿ ಹಣವನ್ನ ಟರ್ನ್ ಓವರ್ ಮಾಡ್ತಾ ಇದ್ದ, ಪ್ರದೇಶ ಜೊತೆಗೆ ಇವನು ಜೊತೆಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ, ನಿರಂತರವಾಗಿ ಟಚ್ ಅಲ್ಲಿದ್ದ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವನಿಗೆ ಈ ಪ್ರಕರಣದ ಬಗ್ಗೆ ಮಾಹಿತಿ ಗೊತ್ತಿದೆ, ಅವನಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಮತ್ತೊಬ್ಬ ಕಾರ್ ಚಾಲಕನು ಕೂಡ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ದೀಪಾ.
ಓಕೆ ಬಸವರಾಜ್, ಮತ್ತೊಂದು ಕಡೆ ಶೀಘ್ರವೇ ಏನು ಸಮತಾ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗುತ್ತೆ ಅನ್ನೋದು ಮಾಹಿತಿ ಗೊತ್ತಾಗ್ತಾ ಇದೆ. ಸೊ ಅವ್ರನ್ನೇ ಇದರಲ್ಲಿ ಎವಿಡೆನ್ಸ್ ಆಗಿ ಸಾಕ್ಷಿಯಾಗಿ ಪರಿಗಣಿಸುತ್ತೆ ಅನ್ನೋ ಪೊಲೀಸರು ಕೂಡ ಇದ್ರ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ದೀಪಾ, ಈಗಾಗಲೇ ಸಮತಾ ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಆ ಆರೋಪಿಗಳ ಜೊತೆ ಕೊಲೆ ಆದ ನಂತರವಾಗಿ, ರೇಣುಕಾಸ್ವಾಮಿ ಅವರ ಕೊಲೆ ಆದ ನಂತರವಾಗಿ ಹಣಕಾಸಿನ ವಿಚಾರದಲ್ಲಿ ಓರ್ವ ಆರೋಪಿಯ ಜೊತೆ ಸಮತಾ ಅವರು ಟಚ್ ಅಲ್ಲಿದ್ರು. ಸಮತಾ ಅವರು ನಿರಂತರವಾಗಿ ಅವರ ಜೊತೆ ಕಾಲ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಕೆಲವೊಂದಿಷ್ಟು ಹಣಕಾಸಿನ ವ್ಯವಹಾರಗಳನ್ನ ಕೂಡ ಅವರ ಜೊತೆ ಮಾಡಿದ್ದಾರೆ ಅನ್ನುವಂತ ಆರೋಪದಡಿ ಈಗ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಸಮತಾ ಸೇರಿ ಮತ್ತು ಕಾರ್ ಚಾಲಕ ಅಂದ್ರೆ ಪ್ರಭಾವಿ ಶಾಸಕನ ಕಾರ್ ಚಾಲಕ ಆಗಿರುವಂತಹ ಕಾರ್ತಿಕ್ ಪುರೋಹಿತ್ ಏನಿದ್ದಾನೆ, ಈ ಇಬ್ಬರಿಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕಾರ್ತಿಕ್ ಪುರೋಹಿತ್ಗೂ ಕೂಡ ಈ ಹಿಂದೆ ನೋಟಿಸ್ ಅನ್ನ ಕೊಟ್ಟಿದ್ರು. ನೋಟಿಸ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ತಲೆಮರೆಸ್ಕೊಂಡ ಬಳಿಕವಾಗಿ ಈಗ ಮತ್ತೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಕೂಡ ಹೇಳಿದ್ರು. ಈ ಸದ್ಯ ಅವರು ಇವತ್ತು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಕಾಯ್ದು ನೋಡಬೇಕಾಗಿದೆ. ಸದ್ಯ ಉಪಮೇಯರ್ ಮೋಹನ್ ರಾಜ್ ಮತ್ತು ಸಮ್ಮತ್ ಜೊತೆಗೆ ಕಾರ್ತಿಕ್ ಪುರೋಹಿತ್ ಏನಂದ್ರೆ ಈ ಮೂರು ಜನಕ್ಕೆ ಇವತ್ತು ನೋಟಿಸ್ ಅನ್ನ ಕೊಟ್ಟು ಇವತ್ತೇ ಹಾಜರಾಗಬೇಕಂತ ಹೇಳಿ ಕಡ್ಡಾಯವಾಗಿ ಹಾಜರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪೊಲೀಸರು ನೋಟಿಸ್ ನಲ್ಲಿ ಉಲ್ಲೇಖವನ್ನ ಮಾಡಿ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. Deepa.
Okay Basavaraj, thank you ತಮ್ಮ ಮಾಹಿತಿಗಾಗಿ.